ನಿಜವಾದ ಹಳ್ಳಿಕಾರ್ ಒಡೆಯ ಅಂದ್ರೆ.
ಯಾರ್ ಗೊತ್ತಾ? ಅಲ್ಲ, ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್. ನಮ್ಮ ಇಡೀ ಫಿಲಿಂ ಇಂಡಸ್ಟ್ರಿನಲ್ಲೇ ರೈತರಿಗೋಸ್ಕರ ಹೋಗಿ ಒಂದು ಕಾರ್ಯಕ್ರಮಕ್ಕೆ ಕರೆದವಾಗ ₹1 ಕೂಡ ಎಕ್ಸ್ಪೆಕ್ಟ್ ಮಾಡ್ದಿರ ಬರ್ತೀನಿ ನಡಿ ಬ್ರದರ್ ಅಂತ ಹೇಳಿದ್ರು ಏಕೈಕ ವ್ಯಕ್ತಿ ಅಂದ್ರೆ ನಮ್ದು ಧ್ರುವಣ್ಣವರು. ಎಲ್ಲರೂ ಬಾಯಿ ಮಾತಲ್ಲಿ ಹೇಳ್ಬೋದು ನಾವು ರೈತರ ಪರ ಅಂತ, ಬಟ್ ರೈತರ ಪರ ಒರಿಜಿನಲ್ ಆಗಿ ನಿಂತಿರೋದು ಯಾರಂದ್ರೆ ನಮ್ ಧ್ರುವಣ್ಣ. ಇವತ್ತು ನಮ್ಮ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂಬಾಸಿಡರ್. ಅದು 2 ವರ್ಷದಿಂದ ರೇಸ್ ಮಾಡದೆ ಹೋದ್ರೆ ಅನೌನ್ಸ್ಮೆಂಟ್ ಮಾಡ್ಬೇಕಾಗಿತ್ತು. ಇವತ್ತು ಇಷ್ಟು ದೊಡ್ಡ ವೇದಿಕೆ ಸೃಷ್ಟಿ ಮಾಡಿರೋ ಕಾರಣನೇ ಅವ್ರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ಬೇಕನ್ಬಿಟ್ಟು ನೋಡೋಣ ನಿಮ್ ಕ್ರೇಜ್. ಮತ್ತೆ.
ಮತ್ತೆ MLA ಸಾಹೇಬ್ರು ದಯವಿಟ್ಟು ಇಲ್ಲಿ ವೇದಿಕೆಗೆ ಬರಬೇಕು. ಮಂಜುಳಾ ಅಭಯ ಲಿಂಬಾವಳಿ ಅವರು ಮತ್ತೆ ಅಭಯ ಲಿಂಬಾವಳಿ ಸಾಹೇಬ್ರು ಇಬ್ರು ಬರ್ಬೇಕು.
ಸರ್, ದಯವಿಟ್ಟು ಎಲ್ಲಾದ್ರೂ ಜಾಗ ಮಾಡ್ಕೊಡಿ ಅವ್ರಿಗೆ.
ಇಲ್ಲಿ ಎದುರು ಹತ್ರ ಒಂದು ಫೋಟೋ ಅಣ್ಣ.
ನಿಜಕ್ಕೂ ಒಂದು ಮಾತು ಹೇಳ್ತೀನಿ, ನಮ್ಮ ಪೀಳಿಗೆ ಅಲ್ದೆ ಅಂದ್ರೆ ನಮ್ಗಿಂತ ಹಿರಿಕರು ಇದಾರಲ್ಲ, ಅವರಲ್ಲಿ ಜಾಸ್ತಿ ವಿಷಯ ಏನು ಅಂದ್ರೆ ನಾವು ತಿಳ್ಕೊಂಡಿರೋದು ಹಳ್ಳಿಕಾರ್ ಒಡೆಯರು ತುಂಬಾ ಇದ್ರು ಅಂತ ಫ್ಯಾಕ್ಟ್ ಒಪ್ಕೊಳ್ಳೋಣ. ಬಟ್ ನಮ್ ಪೀಳಿಗೆ ಅಂದ್ರೆ ನಮ್ ಜನರೇಷನ್ಗೆ ನಿಜವಾದ ಹಳ್ಳಿಕಾರ್ ಒಡೆಯ ಅಂದ್ರೆ ಈ ಮಾತು ನಾನು ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಜಕ್ಕೂ ಈ ಒಂದು ಕನ್ಸ್ಟ್ರಕ್ಟಿವ್ ಆಗಿ ನಮ್ಮ ತಳಿ ಬಗ್ಗೆ ಎಲ್ರಿಗೂ ಜಾಗೃತಿ ಮೂಡಿಸ್ತಾ ಇರೋ ಒಬ್ಬನೇ ಅಂದ್ರೆ ನಮ್ಮ Varthur Santhosh ಅವರು. ನಿಜವಾಗ್ಲೂ ಇವ್ರು ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಲಿ, ಯಾಕೆಂದ್ರೆ ಒಳ್ಳೇದ್ ಒಳ್ಳೇದೇ ಆಗತ್ತೆ. ದಯವಿಟ್ಟು ನೀವೆಲ್ರೂ ಪ್ರೋತ್ಸಾಹ ಮಾಡಿ. Love you so much, love you all, thank you so much. ಇದೇ ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಅನ್ನೋ ಸಿನಿಮಾ ಬಿಡುಗಡೆ ಆಗುತ್ತೆ, ದಯವಿಟ್ಟು ನೋಡಿ. ಇದೇ ವರ್ಷ ಡಿಸೆಂಬರ್ KD ಅನ್ನೋ ಸಿನಿಮಾನು ಬಿಡುಗಡೆ ಆಗುತ್ತೆ, ಅದನ್ನು ನೋಡಿ. ಎಲ್ಲ ಕನ್ನಡ ಕಲಾಭಿಮಾನಿಗಳು ಎಲ್ಲ ಆಕ್ಟರ್ಸ್ಗೂ ಎಂಕರೇಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya. ಅಲ್ಲಿ ಹಣ ಸುಡೋರೆಲ್ಲ ಬಿಸಿ ಆಗೋಯ್ತಾರ ಅಣ್ಣ. Thank you, thank you so much. Jaya Anjaneya, Jaya Hallikar. Thank you, thank you.
ಕೂತ್ಕೊಳ್ಳಿ, ಅವ್ರು ಇರ್ತಾರೆ ಇನ್ನು ಕಾರ್ಯಕ್ರಮದಲ್ಲಿ. ದಯಮಾಡಿ ಕೂತ್ಕೊಳ್ಳಿ ಎಲ್ಲರೂ.
ಟೋಕನ್ ನಂಬರ್ 3, 2 ಮತ್ತೆ 3.
ನಿಂಬಾಳಿ ಅವರು ಹಾಗೂ ನಮ್ಮ ಅರವಿಂದ್ ನಿಂಬಾಳಿ ಸರ್ಗೆ ಸನ್ಮಾನದ ಕಾರ್ಯಕ್ರಮ.
ಇದು ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಿಗೆ, ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಂಡಿದ್ದಂತ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದೀರಿ. ಅಣ್ಣವ್ರ ಫಾರ್ಮ್ ಅಲ್ಲಿ ಯಾವತ್ತೂ ಇರ್ಬೇಕಿದು. ಇದು ನೋಡಕ್ಕಾದ್ರೂ ನಾವು ಒಂದು ನೆಪ ಇಟ್ಕೊಂಡು ಅಣ್ಣವ್ರು ನೋಡಕ್ ಹೋಗ್ಬೋದು. ಹಳ್ಳಿಕಾರ್ ಉಳಿಸ್ಲಿ, ಹಳ್ಳಿಕಾರ್ ಬೆಳೆಸ್ಲಿ. ಜೈ ಹಳ್ಳಿಕಾರ್, ಜೈ ಧ್ರುವ ಬಾಸ್. ಅಶ್ವಿನ್ ಅಣ್ಣ ಬಂದಿಲ್ಲ.
ನನಗೆ ಅಶ್ವಿನಿ ಅವರು ಲಕ್ಷ್ಮಿ ಅಂತ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ನನಗೆ ಗಿಫ್ಟ್ ಆಗಿ ಕೊಟ್ಟಿರೋದು ತುಂಬಾನೇ it is priceless. ತುಂಬಾನೇ ಖುಷಿ ಆಗ್ತಾ ಇದೆ. ನಾನು ಈ ವೇದಿಕೆ ಮೇಲೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಗೋಮಾತೆನ ಯಾರ್ಯಾರು ಸಾಕಿದ್ರು ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಅವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಎಷ್ಟೇ ಕಷ್ಟದಲ್ಲಿದ್ರು ಪರವಾಗಿಲ್ಲ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ದು ಒಂದು ವಾಡಿಕೆನೇ ಇದೆ, ಗೋವು ಅಂದ್ರೆ ನಮ್ಮ ತಾಯಿ ಅಂತೀವಿ. ಸೊ ತಾಯಿನ ಕೊಟ್ಟಿದ್ದಾರೆ. Thank you so much, I'm very very happy. Thank you. Jaya Anjaneya.
ಇನ್ನ ಇರ್ಬೇಕಾ ಬೇಡ ಅಣ್ಣವ್ರು?
ಡೈಲಾಗ್ ಹಾಕಿದ್ರೆ
ಏನೋ ತಗೊಂಡು.
ಹಾ ಅಣ್ಣ ಅಣ್ಣ ನೋಡೋಣ. ಇಷ್ಟು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಸಂಜೀವಣ್ಣ, ನಾರಾಯಣ ಸ್ವಾಮಣ್ಣವ್ರ ಭಗವಂತ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಈ ಗ್ರಾಮಸ್ಥರಿಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಯಾಕಂತಂದ್ರೆ ಒಂದಿಷ್ಟು ಕುಂದು ಕೊರತೆ ಇಲ್ದಿರಾ ಇಷ್ಟು ಚೆನ್ನಾಗಿ ಸಹಕಾರ ಮಾಡಿದೀರಾ. ಪಕ್ಕದ ಗ್ರಾಮದವ್ರಾಗಿರೋ ನಮ್ಗೂನು ಅಷ್ಟೇ ಗೌರವ ಕೊಡ್ತಾ ಇದ್ದೀರಾ. ಒಳ್ಳೇದಾಗ್ಲಿ. ಏಯ್ ಚಪ್ಪಾಳೆ ನಾನು ಹೊಡೀರಿ. ಏಯ್ ಆಯ್ತಾ? ಓಕೆ, ಎಷ್ಟಾಯ್ತು? ಹಾ ತಗೋಣ. ಓರಿ ಪುಟ್ಟಸ್ವಾಮಣ್ಣನ್ಗೆ ಏನಣ್ಣ ಓರಿ ಹೆಸ್ರಾ? ಆ ಓರಿ ಹೆಸರು ಎಂಟ್ರೆನ್ಸ್ ಆನ್ ಪಾರ್ಲರ್ ಗೋವಿಂದ ಗೋವಿಂದ. Okay, token number 9 Lakshmisha. ಹಾ ಏ ಓರಿ ಗಟ್ಟಿಗೆ ಬಿಗಿಯಾಗೆ. ಯಾಕ ಎಜುಕೇಶನ್ ಬೇಕನ್ನೋದು ಅದಕ್ಕೇನೆ. ಹಾ ಆಯ್ತಾ? ಇನ್ನೇನ್ ಕೊಡ್ಬೇಕು? ಆಯ್ತು ಅಣ್ಣ, ಆಯ್ತು, ಒಳ್ಳೇದಾಗ್ಲಿ. ಊಟ ಮಾಡ್ತಾ ಖುಷಿ ಆಯ್ತಾ?
ದಯವಿಟ್ಟು ಮತ್ತೆ ಕೂತ್ಕೊಳ್ರಿ.
ಹಿಂಗೆ ಇನ್ನ ಹಳ್ಳಿಕಾರ್ ಕಾರ್ಯಕ್ರಮಗಳಿದ್ರೆ ಬಂದ್ ಭಾಗವಹಿಸಿ. ಜೈ ಹಳ್ಳಿಕಾರ್. ಏನಪ್ಪ ಅವ್ರ ಹೆಸ್ರ? ಅವ್ರ ಹೆಸ್ರೇನ?
ಭೈರವ ಭೈರವ
ಭೈರವ. ಓಕೆ, ಭೈರವ ಅಂತೆ. ಹಾ ಬಣ.
ನೋಡಕ್ಕೂ ಬಹಳ ಚೆನ್ನಾಗಿದೆ ಅಲ್ವಾ?
ಗುರು, ಪ್ರೋಗ್ರಾಮ್ ಇನ್ನೂ ನಡೀತಾ ಇದೆ. ಇಲ್ಲಿಂತ್ರ ಧ್ರುವ ಸರ್ ಬಂದಿದ್ರು, ಬಾಸ್ ಬಂದಿದ್ರು, ಧ್ರುವ ಸರ್ ಬಾಸು. ವಿಡಿಯೋ ಮಾಡಿದ್ರು, ಚೆನ್ನಾಗಿ ಮಾಡಿದ್ವಿ ಎಲ್ಲ, ತುಂಬಾ ಚೆನ್ನಾಗಾಗಿದೆ.
ಟೋಕನ್ ನಂಬರ್ 24 ಚಿತ್ರಹಳ್ಳಿ ವೆಂಕಟೇಶಣ್ಣ.
ಮತ್ತೆ ಎಲ್ಲ ವಿಡಿಯೋನು ಮಸ್ತ್ ಮಾಡಿದಾರೆ ಎಲ್ಲರೂ. ಯಾಕಂದ್ರೆ ತುಂಬಾ ಇದು ವರ್ತೂರಣ್ಣ ಗಿಫ್ಟ್ ಕೊಟ್ಟ ಅವ್ರಿಗೆ ಇವತ್ತು ಈ ಹೋರಿ ಕೊಟ್ಬಿಟ್ಟು ವಿಶ್ ಮಾಡಿ ತುಂಬಾ thanks ಅಂತ ಅವರು ಹೇಳಿದ್ರು. ತುಂಬಾ ಧನ್ಯವಾದ ಅಂತ ಇದ್ರು, ಚೆನ್ನಾಗಿ ಮಾತಾಡಿದ್ರು. ಅಂತೂ ಏನೋ ಬೆಸ್ಟ್ ಆಯ್ತು, ಇಬ್ಬರು ಮಾತಾಡಿದ್ರು. ಮತ್ತೆ ಜನಕ್ಕೂ ಸ್ವಲ್ಪ ಸಮಾಧಾನ. ಧ್ರುವ ಸರ್ ಬಂದ್ಬಿಟ್ಟು ಒಂದು ಅರ್ಧ ತಾಸು ಅಷ್ಟೇ ಇದ್ರು, ಹೋಗ್ಬಿಟ್ರು. ಆಮೇಲೆ ನಾವು ಟೈಸ್ ಮೇಲೆ ತುಂಬಾ ಗದ್ದಲ ಆಗ್ಬಿಡ್ತು, ಫೋಟೋ ಗೀಟೋ ಏನು ಕೊಳ್ಳಿಲ್ಲ ಅವ್ರು ಅಷ್ಟೊಂದು.
ಚಿತ್ರಹಳ್ಳಿ ವೆಂಕಟೇಶಣ್ಣ, ಇದೇ ತರ ನಿಮ್ ಸಹಕಾರ ಯಾವತ್ತೂ ಇರ್ಬೇಕು.
ಏನಂದ್ರೆ ಹೋರಿಗಳು 101 ಹೋರಿಗಳು ಆಗ್ತಾ ಇದೆ, ಇನ್ನು ಲಾಸ್ಟ್ ಮೂಮೆಂಟ್ ಇದೆ, ಏನ್ ಮಾಡಕ್ಕಾಗಲ್ಲ, ಆಗ್ಲಿ ಕರೆಕ್ಟಾಗಿ.
ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್. ಓರಿ ಹೆಸರಣ್ಣ ಸೂರ್ಯ ಅಂದ್ಬಿಟ್ಟು ಓರಿ ಹೆಸರು. ಚಪ್ಪಾಳೆ ಹೊಡಿರಪ್ಪ, ಪ್ರೋತ್ಸಾಹ ಮಾಡ್ರಪ್ಪ.
ಚೆನ್ನಾಗಿದೆ ನೋಡಿ, ಇನ್ನೂ ಮಾಡ್ತಾ ಇದಾರೆ, ಮಾಡಿ.
ಅಕ್ಕ ಚಪ್ಪಾಳೆ ಅಡಿಗ.
ಓಕೆ ಬಾಯ್, ಸಿಗೋಣ.
ಹಾ ವೆರಿ ಗುಡ್. ಹಾ ದಾರಿ ಬಿಡಪ್ಪ ಓರಿಕ.
ಧ್ರುವ ಸರ್ದು ಮೂವಿ ಬರುತ್ತೆ KD ಮತ್ತೆ ಮಾಂಟಿನ್ ಅಂತ, ಎಲ್ಲರೂ ಸಪೋರ್ಟ್ ಮಾಡಿ, ಡಿಸೆಂಬರ್ಗೆ ಬರುತ್ತೆ ಅಂತ ಹೇಳಿದಾರೆ ಅವರು.
ತೆಗೀತೀರಾ?
ಅವ್ರು ಮತ್ತೆ ಡೈಲಾಗು ಹೊಡೆದ್ರು ಅವರು ಮಸ್ತಾಗಿ. ಅದ್ರ ಸಂಬಂಧ
ಟೋಕನ್ ನಂಬರ್ 25 ಅರುಣ್ ಕುಮಾರ್ ಹೇಳಪ್ಪ.
ಏನೇ ಆಗಲಿ ಚೆನ್ನಾಗಿ ಮಾಡಿದ್ರು, ಅದು ಖುಷಿ ಆಯ್ತು. ಇವತ್ತು ಬಂದಿದ್ದಕ್ಕೂ ಸ್ವಲ್ಪ ಭಾಳ ಖುಷಿ ಆಯ್ತು ನಮಗೆ.
ಹಾ
ಅದ್ರ ಸಂಬಂಧ ಏನೇ ಆಗಲಿ ಹಂಗೆ ಆಗಲಿ, ಹಳ್ಳಿಕಾರನ್ನ ಉಳಿಸಿ, ಹಳ್ಳಿಕಾರನ್ನ ಬೆಳೆಸಿ, ಇನ್ನೂ ಊರುಗಳು ಬರಲಿ, ಇನ್ನೂ ಜನಸಂಖ್ಯೆ ಜಾಸ್ತಿ ಆಗಲಿ, ರೈತರ ವ್ಯಾಲ್ಯೂ ಇನ್ನೂ ಗೊತ್ತಾಗಲಿ, ಇಡೀ ಕರ್ನಾಟಕ ಗೊತ್ತಾಗೈತಿ.
ಓರಿ ಹೆಸರು ಬ್ರಹ್ಮ ಅಂತೆ.
ಇನ್ನು ಸ್ವಲ್ಪ ದಿನ ಬಿಟ್ರೆ ಇಡೀ ಇಂಡಿಯಾ ಗೊತ್ತಾಗ್ಬೇಕು. ಯಾಕಂದ್ರೆ ರೈತರು ಅಂದ್ರೆ ಆ ಥರ ಸ್ಟ್ರಾಂಗ್ ಇದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೆಕ್ಸ್ಟ್ ವಿಷ್ಣು ಮಹೇಶ್ವರ ಅಂತ ಬಿಡಪ್ಪ.
ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋ.
ಯಾರು ತಗೊಂಡೋಗಿದ್ದೀರಾ ಈ ಕಡೆ?
Okay, bye.